ಕೊಟ್ಟಾನ. ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡರ ಸಮಾಜ ಎಷ್ಟಿನ ಬರುವಂತ ಕೋರ್ಟಿಗೆ ಬರೆದು ಕೊಟ್ಟಾನ. ಅಂದರೆ ಉದಾಹರಣೆ, ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು, ಲೋಕಸಭಾ ಸದಸ್ಯರು ಅವರೀಗ ಎಷ್ಟೇ ಆಗೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಅಂದ್ರೆ ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಅಹಿಂದ ಸಮ ಅಹಿಂದ ಸ ಒಂದು ಸಂಘಟನೆ ಹುಟ್ಟಿದ್ದು. ನಾವು ಆ ಸಂಘಟನೆಯಲ್ಲಿ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ರು. ನಾವು ದುರ್ದೈವ ಸಂಗತಿ ಅದೇ ಸಂಘಟನೆ ಮುಖಾಂತರ ಬಹಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಸಮಾಜ ಸಚಿವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ, ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದ್ರಿಂದ ಭಾಳಷ್ಟು ಅನಾಹುತ ಆಗುವ ಸಂಭವ ಇದೆ. ಅದಕ್ಕೆ ಇದೊಂದು ಭಾಳ ಪತ್ರಿಕಾಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ, ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ, ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ, ಇಡೀ ದಲಿತ ಸಮಾಜ, ಹಿಂದುಳಿದ ಸಮಾಜ ಅಂತ ಅಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದ್ರೆ ಬರೀ ನೇತೃತ್ವ ರಾಜಕೀಯಕ್ಕೋಸ್ಕರ ಫಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿ ಸುಕ್ಕೊಂತ ನಾಯಕರ ಬಗ್ಗೆ ಬಹಳಷ್ಟು ಮನನೊಂದು ನಾವೇ ಇನ್ನು ಕೈಗೆ ಎತ್ತುಕೊಳ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಈ ನಿನ್ನೆ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕೇರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ ಎಫ್ ಆರ್ ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಪ ಅವರು ಕ್ರಿಮಿನಲ್ ಕೇಸ್ ಬುಕ್ ಬುಕ್ ಆಗಬೇಕು. ಮತ್ತು ಅವ್ರ ಈಗ ಆದಂಥ ಏನು ವಾಲ್ಮೀಕಿ ಸಮಾಜ ಎಸ್ ಟಿ ಬರೋಲ್ಲ ಅಂತ ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗ ಈಗ ಯಾವ ಈಗ ಯಾವ ಕಾರಣಕ್ಕೆ ಬರದ್ರು ಸರ್?
ಅಲ್ಲ, ತಹಸೀಲ್ದಾರ್
ಏನಂದ್ರೆ ಈಗ ಯಾಕಂತಾರ ಈಗ ಯಾಕಂದ್ರೆ ಎಷ್ಟು ವಾಲ್ಮೀಕಿ ಸಮಾಜ ಎಷ್ಟು ಇರೋದು ಎಲ್ಲ ಡಾಕ್ಯುಮೆಂಟ್ ಇದಾವೆ, ಎಷ್ಟು ಸತೀಶ್ ಜಾರಕಿಹೊಳಿ ಗೆದ್ದಿದ್ದು ಎಷ್ಟು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ.
ಹ್ಞೂ
ಈಗ ಈಗ ಯಾ- ಯಾವ ವಿಷಯ ಇಟ್ಕೊಂಡು ಅವರು ಅಲ್ಲ ಅಂತ ಹೇಳಿ.
ಅಲ್ಲ, ಏನಾದ್ರು ಒತ್ತಡ ಇತ್ತಾ? ಏನ್ ಅವ್ರು ಯಾ ಬರೆದ್ರ ಹಿಂದೆ?
ರಮೇಶ್ ಕತ್ತಿ ಅವರ ಒಂದು ಇಂಟ್ರೆಸ್ಟ್ ಬೇಲ್ ಅವ್ರು ಕೇಳ್ತರು ಹೈಕೋರ್ಟ್ನಲ್ಲಿ. ಆ ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾರು ಒತ್ತಡದಲ್ಲಿ ಬರ್ಕೊಟ್ಟ ಗೊತ್ತ, ನನ್ನ ಡಿಟೇಲ್ ಮಾಹಿತಿ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದ ನಾನು ಒಬ್ಬ ಆ ಸಮಾಜ ಪ್ರತಿನಿಧಿಯಾಗಿ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದಲ್ಲಿ ಹೆಂಗೆ ಮಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಡಿಸಿಷನ್ ತೊಗೊಬೇಕು. ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದೆ ನಾನು.
ಅವ್ರು ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜ ಜಿಲ್ಲೆಯಲ್ಲಿ ಎಲ್ಲ ಜನರು ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು. ಇವತ್ತು ವಾಲ್ಮೀಕಿ ಆಗಿದೆ, ನಾಳೆ ಹರಿಜನರಿಗೆ ಆಕತೆ, ನಾಳೆ ಹಿಂದೂ ಸಮಾಜಕ್ಕೆ ಆಗ್ತದೆ. ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೋತೀನಿ.
ಲೆಟರ್ ಲೆಟರ್ ಬರ್ದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರಾ?
ಒಂದು ಒಬ್ರು
ಹೆಂಗ್
ಜಿಲ್ಲಾ ಉಸ್ತುವಾರಿ ಸಚಿವರಾದಾರ.
ಒಬ್ರು ಕೇಳಿ ಯಾರು
ಆ ಕ್ಷೇತ್ರದಲ್ಲಿ, ಹುಕ್ಕೇರಿ ಕ್ಷೇತ್ರದಲ್ಲಿ ಯಮಕನಮರಡಿ ಕ್ಷೇತ್ರ ಬರುತ್ತ ಹುಕ್ಕೇರಿ ತಾಲೂಕಲ್ಲಿ.
ಅರ್ಜಿ ಕೊಟ್ಟಿದ್ದಾರಾ ಈಗ?
ಅದೇ ದುರ್ದೈವ ಸಂಗ ಅದೇ ದುರ್ದೈ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ.
ಬಟ್ ಅವ್ರು ಯಾಕೆ ಇಲ್ಲಿವರೆಗೂ ಪ್ರಶ್ನೆ ಮಾಡಿಲ್ಲ ಅಂತ ಹೇಳಿ.
ದುರ್ದೈವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜ ಅದಾರೆ, ಗೃಹ ಸಚಿವ ಹಿಂದೂ ದಲಿತ ಅದಾರೆ, ಸಮಾಜಕ್ಕೆಲ್ಲರೂ ದಲಿತ ಅದಾರೆ, ಉಸ್ತುವಾರಿ ಸಚಿವರು ದಲಿತ ಅದಾರೆ. ಇದ್ರೂ ಸಹಿತ ನಮಗೆ ನ್ಯಾಯ ಸಿಗತ್ತೆ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಬೇಡ ಮುಳುಗ್ ಮಾಡುವ ನನಗೆ ಸಹಿತ ಕನ್ಫ್ಯೂಷನ್ ಇದೆ. ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಬ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು, ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ಆ ಸಮಾಜ ಬರುವಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನೀಡುವಂಥ ಒಂದು ಜೀವಂತ ಉದಾಹರಣೆ.
ದಾಖಲೆ ಏನಾದ್ರು ಕ್ರೋಢೀಕರಣ ಮಾಡಿದ್ರೆ
ಸರ್, ಈಗ ಗ್ರೇಡ್ ಟು ತಹಸೀಲ್ದಾರ್
ಅಲ್ಲ ಸ್ವಾಮಿ, ಹೈಕೋರ್ಟ್ನಲ್ಲೇ ಅದೇ ಹೋಗಿ ತಗೊಳ್ಳಿ, ನಾನು ಕೊಡ್ತೀನಿ ಬೇಕಾದ್ರೆ ನೀವು ಅದೇ ನನ್ನ ಕಡೆ. ಅವು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲ್ಮೀಕಿ ಸಮಾಜದ ಬೇಡರು ಹಾಕಿದ ಕೇಸು ಇದು ಪ ವರ್ಗ ಒನ್ ಬರ್ತದೆ, ಅದು ಎಷ್ಟು ಬರೆದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ. ಇನ್ನೇನು ಬೇಕು?
ಸರ್, ಅಂದ್ರೆ ಇದು ಸರ್ಕಾರದ ಒತ್ತಡ ಅಂತಂದ್ರೆ ಸರ್ಕಾರದ ಮೇಲೆ ಸರ್ಕಾರದ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಿ ಸರ್.
ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬೇರೆ ಷಡ್ಯಂತ್ರ ನಂಗೆ ಗೊತ್ತಿಲ್ಲ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿಲ್ಲ ಅವರು ಕೇಸ್ ದಾರಿ ಕಾರ್ಯ ಅಂದರೆ ನೋಡ್ರಿ, ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ ಎಫ್ ಆರ್ ಆಗಿದ್ದು ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಕಡೆ.
ಕೇಸನ್ನ ಬೇರೆ ದಾರಿ ತಪ್ಪಿಸೋ.
ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ವಿದ್ಯಾವಂತರು ಭಾಳ ಅದಾರೆ ಧಾರವಾಡದಲ್ಲಿ. ಅವರು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ I R ಮಾಡಿಸಿದ್ರು. ಅದು ಯಾವುದೇ ಕಾರಣಕ್ಕೂ ಎಫ್ I R ತಪ್ಸಕ್ಕೆ ಬರೋಲ್ಲ. ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ಮೊನ್ನೆ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ, ಆಯ್ತಪ್ಪ ನಾನು ಯಾರೂ ಬಂದಿಲ್ಲ, ನಾನು ಗಂಭೀರವಾಗಿ ನಾನು ಸೋಮವಾರ ದಿವಸ ನಾನು ನನಗೆ ನಿನ್ನೆ ಶನಿ ರವಿವಾರ ರಾತ್ರಿನೇ ಗೊತ್ತಾಯಿತು. ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ಸ ರಮೇಶ್ ಜಾರಕಿಹೊಳಿ ಮಾತಾಡ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ ಅಂತ ಮಾತಾಡ್ತಿಲ್ಲ. ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತೊಗೊಂಡು, ಯಾಕಂದರೆ ನಮ್ಮ ಸರ್ಕಾರ ಅಹಿಂದ ಆದೇಶ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತದೆ, ನಾಳೆ ಎಲ್ಲರಿಗೂ ಆಗ್ತೈತೆ. ಅದಕ್ಕೆ ಇವತ್ತು ಗಂಭೀರ ತೊಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕಾ ಅನ್ನೋದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡಿ ನಿರ್ಣಯ ತಗೋತೀವಿ.
ಅಲ್ಲ ಸರ್, ಈಗ
ಈಗ ಈಗ ಕೋರ್ಟ್ ಸರ್, ಈಗ
ಅಲ್ಲಿ ಅಲ್ಲಿ ಒಂದೇ ಮಿನಿಟ್ ಸರ್, ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಐತಿ, ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿ ಬರ್ತದ, ಒಂದು ಗ್ರೇಡ್ ಟು ತಹಶೀಲ್ದಾರ್ ರಿಪೋರ್ಟ್ ಕೊಟ್ರೆ ಹೆಂಗ್ ಓವರ್ ಆಗ್ತೈತ್ರಿ ಅದು?
ಹ್ಮ್ ಹ್ಮ್ ಅಲ್ರಿ, ಅವ್ರ ಟೆಂಪ್ರರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವತ್ತು ನನಗೆ ಗೊತ್ತಿಲ್ಲ. ಅದು ಹೈಕೋರ್ಟ್ನಲ್ಲಿ ಯಾವ ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಂಟಂತ ಬೇಡ್ರ ಸಮ ನಾ ಬೇಡ ಅವ್ರು ಬೇಡ ತಂದದ್ದು ಉಪಯೋಗ ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ, ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ. ಅದನ್ನು ಇನ್ಕ್ವೈರಿ ಮಾಡಿ ಆ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಇನ್ಕ್ವೈರಿ ಆಗ್ಬೇಕಂತ ಆಗ್ರಹ ಮಾಡ್ತೀವಿ ಈ ಸಂದರ್ಭ.
ಈಗ ಹೈಕೋರ್ಟ್ ಹೈಕೋರ್ಟ್ ಏನಾದ್ರು ಕೇಳಿತ್ತಾ ಅಥವಾ ನ್ಯೂರಾಯಿ ಕೊಟ್ರೆ? ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ದು ಬೆಳಗಾವಿಯಲ್ಲಿ ಸರ್, ಯಾವ ಪೊಲೀಸ್
ಹೈಕೋರ್ಟ್ ಹೈಕೋರ್ಟ್ ಕೇಳಿದ, ಹೈಕೋರ್ಟ್ ಕೇಳಿಲ್ಲ. ಇವ್ರು ಬೇಲ್ ಅಪ್ಲಿಕೇಶನ್ದಲ್ಲಿ ಕೇಸ್ ಹಾಕಿದರು, ಇವರು ಇವರು ಎಷ್ಟಿನ ಬರೋಲ್ಲ ಅನ್ನೋದು ಪ್ರೂವ್ ಮಾಡಕ್ಕೆ ಹಾಕಿದರು,
ಅಂದ್ರೆ ಹಾ
ಅಂದ್ರೆ
ಜಮೀನಲ್ಲಿ ಕೊಟ್ಟಿದ್ದಾರೆ ಸರ್.
ಜಾಮೀನು ಸಮ ಹಾಕಿದರು.
ಸರ್, ಬೆಳಗ ಬೆಳಗಾವಿ ಒಳಗ ಅವ್ರು ಹೇಳಿದ್ರು ಸರ್, ಎಫ್ I R ಆಗಿದ್ದು ಬೆಳಗಾವಿಯಲ್ಲಿ.
ಬೆಳಗಾವಿ.
ಬಟ್ ಅದು ಅದು ಸರ್, ಹುಕ್ಕೇರಿ ತಹಸೀಲ್ದಾರ್ದು ಏನ್ ಸರ್ ಪಾತ್ರ ಇಲ್ಲಿ?
ಬೆಳಗಾವಿ ಧಾರವಾಡ ಧಾರವಾಡ
ಹಾ
ಅಲ್ಲೆಲ್ಲ ಸ್ವಾಮಿ, ಎಲ್ಲ ಎಲ್ಲೇ ಎಫ್ I R ಆದರೂ ಅಲ್ಲೇ ಟ್ರಾನ್ಸ್ಫರ್ ಆಗಬೇಕು. ಧಾರವಾಡ ಧಾರವಾಡ ಇದು ಆದದ್ದು ಬೆಳಗಾವಿ ಜಿಲ್ಲೆ, ಅವ್ರು ಇರೋದು ಬಾಗೇವಾಡಿಯಲ್ಲಿ.
ಓಕೆ, ಅಂದ್ರೆ
ಅಲ್ಲಿ ಅಲ್ಲಿ ಅಲ್ಲಿ
ಸರ್, ಪ್ರಕರಣ ಆಗಿದೆ ಬೆಳಗಾವಿ ಸಿಟಿಯಲ್ಲಿ ಸರ್, ಅವ್ರ ಲೊಕೇಟ್ ಅಲ್ಲೇ ಇದೆ
ಸಿಟಿಲೇ ಧಾರವಾಡ ಧಾರವಾಡದಲ್ಲಿ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್, ಅದನ್ನ ಅಲ್ಲಿ ಅವ್ರು ಇರೋದು ಬಾಗೇವಾಡಿ.
ಸರ್, ತಹಶೀಲ್ದಾರ್ ಹೆಸರು ಹೇಳಿ
ಅಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಸರ್. ಈ ಜಾತಿಯಲ್ಲಿ ಬೇಡ ಜಂಗಮರು ಅಂತ ಅದಾರ.
ಹ್ಞೂ
ಆ ನಿಟ್ಟಿನಲ್ಲಿ ಏನಾದ್ರು ಆ ತನಕ ಕೊಟ್ರ ಅಥವಾ ಏನೋ ದುರುದ್ದೇಶವಾಗಿ ಇಟ್ಕೊಂಡು ಈ ತನಕ ಕೊಟ್ರ?
ಇದು ಟೆಂಪರರಿ ಅಂದ್ರೆ ಇವತ್ತು ಷಡ್ಯಂತ್ರ. ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕಿ ಜನಾಂಗ ಎಷ್ಟೆಲ್ಲ ಪ್ರೂವ್ ಮಾಡ್ತಾರೆ ಹಿಂಗೆ ಬಿಟ್ಟರೆ. ಇದು ಸ್ಟಾರ್ಟು. ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಅನ್ಯಾಯ ಆಗ್ತದೆ. ನಮ್ಮ ಸಮಾಜ ಇರ್ಬೋದು, ಹಿಂದೂ ಸಮಾಜ ಇರ್ಬೋದು, ಅಹಿಂದ ಸಮಾಜ ಎಲ್ಲರಿಗೂ ಅನ್ಯಾಯ ಆಗ್ತೈತೆ. ಯಾರೂ ತಲೆ ಕೇಳ್ತಾರಲ್ಲ. ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪವಾದ ಮಾಡ್ತೇನೆ. ಅವರೇ ಅಹಿಂದ ಅಥವಾ ದಲಿತ ತಿಳಿಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕಣ್ಮುಚ್ಕೋತಾರೆ, ಬರೀ ತಮ್ಮ ರಾಜಕಾರಣ ಮಾಡ್ಕೋತ ತಮ್ಮ ಸಮಯ ಹಾಳು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ಸೀರಿಯಸ್ ತಗೊಳ್ಳಿ, ಭಾಳ ಡೇಂಜರ್ ಅದ. ಪಕ್ಷಾತೀತ ಮನೆ ಮಾಡ್ಕೋತ ನಾನು ಗಂಭೀರ ತಗೊಳ್ಳೋದು ಸಂದರ್ಭ ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಒಂದು ಒಂದು ಆರೋಪ ಐತೆ ಸರ್.
ಯಾರ ಮೇಲೆ?
ಕಾಂಗ್ರೆಸ್ ಅವರು
ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಮೊದಲು ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಿದ್ರು, ಬಳಿಕ ಬಿ ದಯಾನಂದ ಪೊಲೀಸ್ ಪೊಲೀಸ್ ಅವರು ಆಯ್ತು, ಆಮೇಲೆ ರಾಜಣ್ಣನವ್ರನ್ನು ಹೊರ ಹಾಕಿದ್ರು.
ಹ್ಞೂ
ವ್ಯವಸ್ಥಿತವಾಗಿ ಏನಾದ್ರು ಈ ಸಮಾಜವನ್ನು ಟಾರ್ಗೆಟ್ ಮಾಡಲಾಗ್ತದೆ?
ಇಲ್ಲ ಇಲ್ಲ ನೋಡ್ರಿ, ಸಮಾಜದ ಅವ್ರವ್ರು ನೋಡ್ರಿ, ಅವರ ಸಂದರ್ಭ ಅನುಗುಣವಾಗಿ ಅವ್ರು ತಪ್ಪು ಮಾಡೋದಕ್ಕೆ ಆಗೈತೆ. ಎಲ್ಲರೂ ಅದನ್ನು ಪೂರ್ಣ ನಾನು ಕಾಂಗ್ರೆಸ್ ಪಕ್ಷದ ಆಂತರಿಕ ಸಮಸ್ಯೆ, ನನಗೆ ಸಂಬಂಧ ಇಲ್ಲ ಅದು. ನಾನು ಇವತ್ತು ಬಂದದ್ದು ಎಸ್ ಟಿ ಸಮಾಜ, ಎಸ್ ಸಿ ಸಮಾಜ, ಅಹಿಂದ ಸಮಾಜ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಪದೇ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರ್ತದೆ. ನಾವು ಎಚ್ಚರಿಕೋಬೇಕು. ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೂಲೆ ಜನತೆಗೆ ಮನವಿ ಮಾಡ್ಕೊಂಡು ಬಂದ
ಸರ್, ಅದೇನಾದ್ರು
ಸಮಾಜದ ಮುಖಂಡರ ಸಭೆ ಯಾವಾಗ ಯಾವಾಗ ಕರೀತಾರೆ ಸರ್?
ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದರೂ ತರ್ತೀರಿ?
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ?
ನಾನು ಅಧಿವೇಶನದಲ್ಲಿ ಉತ್ತರ ಅಧಿವೇಶನದಲ್ಲಿ ನಾನು ಉತ್ತರ
ಅಲ್ಲಲ್ಲ ಸರ್, ಸರ್ ಸಮಾಜದ ಮುಖಂಡರ ಸಭೆ ಕರಿತಾರೆ ಅಂದ್ರೆ ಸರ್, ಯಾವಾಗ ಕರೀತಾರೆ ಅಂದ್ರೆ ಯಾವಾಗ?
ಸರ್ ಅದೊಂದು ಲೆಟರ್ ಸರ್
ಅದು ನೋಡಿ, ನಾನು ಸ್ವಾಮೀಜಿಯವ್ರು ಮಾತಾಡ್ತೀನಿ, ಸ್ವಾಮೀಜಿ ಮಾತಾಡ್ತೀನಿ.
ಸರ್ ಅದೊಂದು ಸರ್ ಲೆಟರ್ ಇದೆಯಲ್ಲ ಸರ್, ಅದು
ನಾನು ಹಾಂ
ಆ ಲೆಟರ್ ಇದ್ರ ಕಾಪಿ ಏನಾದ್ರು ಇದೆಯಾ?
ಲೆಟರ್ ಇದೆಯಲ್ಲ ಸರ್ ಅವ್ರು ಬರ್ದಿರೋದು.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅದನ್ನು ಕೋರ್ಟ್ನಲ್ಲಿ ಕೊಟ್ಟ ಅಫಿಡವಿಟ್ ಕೊಟ್ಟ ಅವರು ಅಡ್ವೊಕೇಟ್ ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ, ಇದು ಬಹುಶಃ Dharwad high court, Bengaluru Bengaluru high court ಗೊತ್ತಿಲ್ಲ. ಅಲ್ಲಿ ಹೈಕೋರ್ಟ್ನಲ್ಲಿ ಇವರು ಬೇಡ್ರು ಎಸ್ ಟಿ ಬರೋಲ್ಲ ಅಂತ ಅಷ್ಟು ಬೇಲಾಗೈತೆ ಅದು.
ಸರ್, ಈಗ ತಾವೇ ಹೇಳಿದ್ರಿ, ಉಸ್ತುವಾರಿ ಸಚಿವರು ದಲಿತರಿದ್ದಾರೆ, ಕುಮಾರ್ ಕಲ್ಯಾಣ ಇಲಾಖೆ ದಲಿತರಿದ್ದಾರೆ, ಜೊತೆಗೆ ನಾಗರಿಕ ಹಕ್ಕುಗಳ ಅಧಿಕಾರಿ ಕೂಡ ದಲಿತರಿದ್ದಾರೆ ಅಂದ್ರೆ
ಅಧಿಕಾರದ ಇಲ್ಲದಲ್ಲ,
ಹೌದು ಹೌದು.
ಅಲ್ಲ, ಅವರು ಅವರು ಏನು
ಅಧಿಕಾರ ಇಲ್ಲ, ತಪ್ಪು ಹೇಳ್ಬೋದು, ಮಿಕ್ಸ್ ಮಾಡಬೇಡಿ. ಅಧಿಕಾರ ಹೇಳಿಲ್ಲ ನಾನು, ನೀಲೆಲ್ಲ ಇದು ಕ್ಲಿಯರ್ ಮಾಡ್ಕೊಳ್ಳಿ ನೀವು.
ಅಲ್ಲ, ಅವರು ಅಲ್ಲಲ್ಲ, ಅವ್ರು
ಅಧಿಕಾರ ಅಂದಿಲ್ಲ ನಾನು. ಇರುವ ಮುಖ್ಯಮಂತ್ರಿ ಅಧಿಕಾರ ಇದ್ದ ಇದ್ದಾರು
ಅಲ್ಲಲ್ಲ ಅಲ್ಲಲ್ಲ, ಈಗ ಕೇಳಿ ಸರ್, ನಮ್ಗೆ ನ್ಯಾಯ ಸಿಕ್ತಿಲ್ಲ ಅಂತಂತ ಹೇಳಿದ್ರಿ. ಆ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ಅವ್ರಿಗೆ ಮನವಿ ಮಾಡ್ಕೋದು ನಿಮ್ಮ ಮುಖಾಂತರ ನಾವು ಅವ್ರಿಗೆ ನೀವು ಹೇಳ್ಬೇಕು. ನಾವು ನಮ್ಮ ಮನೆಯಲ್ಲಿ ಅವರು ಉಸ್ತುವಾರಿ ಸಚಿವರು, ಅವರು ಅದ ಸಮುದಾಯ ಬಂದಂಥವ್ರು, ಎಷ್ಟು ರಿಸರ್ವ್ ಕೌನ್ಸಿಲ್ ಆರಿಸಿ ಬಂದವರು. ನಾ ಜನರಲ್ ಬಂದ್ರೆ ನನಗೆ ಸಂಬಂಧ ಇಲ್ಲ. ನಾನು ಬಾಲಚಂದ್ರ ಜಾರಕಿಹೊಳಿ, ರಾಜಣ್ಣ, ಪ್ರಿಯಾಂಕಾ ಜಾರಕಿಹೊಳಿ ಜನರಲ್ ಬಂದು, ನಾವು ಜನರಲ್ ಬಂದು ನಾವು ಅವರು ಹದಿನೈದು ಜನ ಶಾಸಕರಲ್ಲಿ ಹದಿನಾಲ್ಕು ಜನ ಕಾಂಗ್ರೆಸ್, ಒಬ್ಬ ಜೆ ಡಿ ಎಸ್ ಅದಾರ, ಇಬ್ಬರು ಲೋಕಸಭಾ ಸದಸ್ಯರಾರ ಕಾಂಗ್ರೆಸ್ನಲ್ಲಿ. ಅವರು ನಾಳೆ ಇದನ್ನು ಏನಾರ ಅಥೆಂಟಿಕ್ ಹಿಂಗೆ ಬಿಟ್ಟರೆ ಮೈತಂದ್ರೆ ಅವ್ರಿಗೆ ಗೊತ್ತು ಅದೇನೆ. ಅಂದ್ರೆ ಅವ್ರಿಗೆ ಬಂದು ನನಗೂ ಬಂದಂಗೆ ಪಾಪ ಜನರು ಬಂದ್ರು ನಮ್ಮ ಸಮಾಜ ನನಗೂ ಬಂದಂಗೆ ಅದ. ನಾ ಏನು ಕೈ ತಗೊಂಡೆಲ್ಲ
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬೆಳಗಾವಿಲಿ ಏನಾದ್ರು ವಾಲ್ಮೀಕಿ
ರಮೇಶ್ ಬೇಲ್ ಆಗಿದೆ
ನೋಡ್ರಿ.
ಸಮಾಜ
ಇದು ಇದು ಬೇಡ ಸರ್, ಇದು ಭಾಳ ಭಾಳಷ್ಟು ಭಾಳಷ್ಟು ಸಮಸ್ಯೆ, ಭಾಳಷ್ಟು ಕೆಟ್ಟ ಇದೆ, ಅದನ್ನ ಭಾಳ ಗಂಭೀರ ತಗೋಬೇಕು, ಭಾಳ ಲೈಟ್ಲಿ ತಗೊಳ್ಳೋದು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತೇನೆ.
ರಮೇಶ್ ಸರ್, ರಮೇಶ್ ಫೇಲ್ ಆಗಿದೆ. ನಮ್ಮ ಸಮಾಜದ ಮೇಲೆ ಪದೇ ಪದೇ ದಬ್ಬಾಳಿಕೆ
ಸಮುದಾಯ
ಸರಿಯಾ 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 ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ
ಆಗ್ತಾ ಇದೆ. ಒಂದ್ ಬಿಟ್ಟು ಅಲ್ಲ, ಅದಾದ್ಮೇಲೆ ಸರ್ ಕುರುಬ ಸಮಾಜವನ್ನು ಎಷ್ಟೇ ಸಮಾಜಕ್ಕೆ ಸೇರಿಸ್ಬೇಕಂತ ಹೇಳಿ ಒಂದು ಷಡ್ಯಂತ್ರ ನಡೀತೈತಿ ಅಲ್ಲ.
ಸ್ವಾಗತ ಸೇರ್ಲಿ, ಅದೇ ನಾ ಅದಕ್ಕೆ ಸ್ವಾಗತ, ಅವರು ಬರಲಿ.
ಆ ಟೈಮ್ ಆ ಟೈಮ್ನಲ್ಲಿ
ಆದ್ರೆ ನನ್ನ ಒಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ, ಎಷ್ಟು ಬರ್ತಾರೆ ಪರ್ಸೆಂಟ್ ಹೆಚ್ಚು ಮಾಡಿ, ಇಷ್ಟೇ ನನ್ನ ರಿಕ್ವೆಸ್ಟ್. ಎಲ್ಲರಿಗೂ ಮೋಸ್ಟ್ welcome.
ಸರ್ Ramesh Jarkiholi Ramesh Jarkiholi ಜಾಮೀನು ಸಿಕ್ಕಿದೆ ಸಿಕ್ಕಿದೆ ಅಂದ್ರೆ
ಹ್ಞೂ ಸಿಕ್ಕಿದೆ.
ಸುಳ್ಳು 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 ದಾಖಲೆ ಕೊಟ್ರ ಅಂತ.
ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ಕೊಡ್ತಾರೆ. ಇವತ್ತು ನಾವು ಪ ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು, ಸರ್ಕಾರ ಗಮನ, ರಮೇಶ್ ಕತ್ತಿ ಬಗ್ಗೆ ಮಾತಾಡ್ತಿಲ್ಲ, ನಾನು ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ. ಸರ್ಕಾರ ಗಮನ ತರಲಿಕ್ಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲೆಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡೆ ನಾನು.
ಈಗ ನೀವು ಸಮಾಜದ ಹಿರಿಯ ನಾಯಕರು ಸರ್,
ಆಯ್ತು, ಅದು ಸರ್ ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅದು ಇವತ್ತು ಸಿಕ್ಕಿದೆ
ಹೌದು ಸರ್, ಈಗ ಈ- ಈ ವಿಚಾರವಾಗಿ ಈ
ಇಲ್ಲ ಸಮಾಜದ ಹಿರಿಯ ನಾಯಕರು ಸರ್, ನೀವು ಹೈಕೋರ್ಟ್ ಏನ್ ಮೇಲ್ಮನವಿ ಸಲ್ಲಿಸ್ತೀರಾ ಅಂತ? ಯಾಕಂದ್ರೆ ಸಮಾಜದ ಹಿರಿಯ ನಾಯಕ.
ಸಲ್ಸ ಅಲ್ಲ, ಅವರು ಯಾರ ನಮ್ಮ ಧಾರವಾಡದಲ್ಲಿ ಬೆಳಗಾವದಲ್ಲಿ ಅವರು ಸಲ್ಲಿಸ್ತಾರೆ, ಅದನ್ನೆಲ್ಲ ಮಾಡ್ತಾರೆ, ಅದರ ಅದೆಲ್ಲ ಕಾನೂನುಬದ್ಧ ಮಾಡ್ತಾರೆ. ಇದೊಂದು ಸೀರಿಯಸ್ ಮ್ಯಾಟ್ರ್ ಇರೋದ್ರಿಂದ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ನೀವು ಬಹುಶಃ ಹತ್ರ ದಲಿತ ಇರ್ಬೋದು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಯಾರು ಎಲ್ಲರೂ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾ ಎಲ್ಲರೂ ಬಿಡೋದಿಲ್ಲ. ಇವ್ರ ಇದೇನು ಡೇಂಜರ್ ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ. ಯಾರೂ ಸಮ ಇವ್ರು ತಮ್ಮ ಸ್ವಂತಕ್ಕೆ ಫಾಯ್ದೆ ಮಾಡ್ಕೊಳ್ಳೋರು.
ತಾವ್ ಯಾವ ರೀತಿ ಹೋರಾಟ ಮಾಡ್ತೀರಿ ಸರ್ ಅಧಿವೇಶನದಾಗ ಏನ್ರಿ ಚರ್ಚೆ?
ಹ್ಞೂ ನೋಡಮ್ಮ, ನಮ್ಮ ರೂಪುರೇಷ ಅಧಿವೇಶನ ಕ್ವಶನ್ ಹಾಕ್ತೀನಿ, ಕ್ವಶನ್ ಹಾಕಿ ಗಲಾಟೆ ಮಾಡ್ತೀನಿ ನಾನು, ಬಿಡೋದಿಲ್ಲ, ನಾ ಮಾಡ್ತೀನಿ.
ಅಧಿವೇಶನಕ್ಕೂ ಮೊದಲು ಸಮುದಾಯದ ನಾಯಕರ ಸಭೆ.
ಸಮುದಾಯ ಅದಕ್ಕಿಂತ ಮೊದಲು ಇನ್ನೇ ಎರಡು ದಿವಸ ಟೈಮ್ ಇದೆ, ನಾನು ಮುಂದೆ ಸಮುದಾಯ ನಾಯಕ ಮಾಡ್ತೇನೆ. ಈಗಾಗಲೇ ಕಳೆದ ಬಾರಿ ನಾನು ವಾಲ್ಮೀಕಿ ಹಗನಾದಾಗ ಪಾದಯಾತ್ರೆ ಪರ್ಮಿಷನ್ ಕೇಳಿದ್ದು ಪಾರ್ಟಿದು. ಅವಾಗ ಏನಕ್ಕೆ ಯಾರು ಕೊಡ್ಲಿಕ್ಕೆ ಗೊತ್ತಾ, ಬಹುಶಃ ನನ್ನ ಅಂದಾಜು ಹೈಕಮಾಂಡ್ ಪಾಪ ಕೊಡ್ತಿದ್ರು. ನಮ್ಮ ಯಾರು ನಮ್ಮಲ್ಲಿ ಮುಖ್ಯಸ್ಥರಲ್ಲ ಅದು ಸರಿಯಾಗಿ ಅಲ್ಲಿ ಬ್ರೀಫ್ ಮಾಡ್ಲಿಕ್ಕೆ. ಅದಕ್ಕೆ ಮುಂದಿನ ವಾರ ನಾನು ಹೋಗಿ ಅಮಿತ್ ಶಾ ಅಮಿತ್ ಶಾ ಅವರು ನಡ್ಡಾ ಅವ್ರಿಗೆ ನಡ್ಡಾ ಅವ್ರಿಗೆ ಭೇಟಿಯಾಗಿ ನಾನು ಇದನ್ನು ಇದನ್ನು ದೊಡ್ಡ ಸಮಾಜಕ್ಕೆ ಅನ್ಯಾಯ ಆಗೈತೆ, ವಿಶೇಷವಾಗಿ ಐದು ಎಪ್ಪತ್ನಾಲ್ಕು ಪರ್ಸೆಂಟ್ ವೋಟರ್ಸ್ ಇದ್ದಂಥ ಸಮುದಾಯಗಳಿಗೆ ಅನ್ಯಾಯ ಆಗತೈತೆ.
ರಾಜ್ಯ ರಾಜ್ಯ
ನೀವು ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ಉಸ್ತುವಾರಿ ಅವರು ಇದರಲ್ಲಿ ಅವರು ಇನ್ವಾಲ್ವ್ ಆಗ್ಬೇಕಂತ ರಿಕ್ವೆಸ್ಟ್ ಮಾಡ್ಕೋದು ಮುಂದಿನ ವಾರದಲ್ಲಿ.
ಸರ್, ನೀವು ಬೆಳಗಾವಿ ಹಿರಿಯ ರಾಜಕಾರಣಿ ಸರ್, ಮೂರು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ರಿ. ಒಬ್ರು ಗ್ರೇಡ್ ಟು ತಹಸೀಲ್ದಾರ್ ಜೊತೆ ಯಾ- ಏನ್ ಆಕಿ ಮಾಹಿತಿ ತಗೊಂಡ್ರಿ ಸರ್ ಅವ್ರ ಜೊತೆ?
ನಾ ಡಿ ನಿನ್ನೆ ಡಿ ಸಿ ಮಾತಾಡಿದ್ದೀನಿ.
ಹಾ, ಏನಂದ್ರೆ
ನಾನು ನಾಳೆ ಪ್ರಶ್ನೆ ಮಾಡೋದು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಾ ಏನಾರ ನಂಗೆ ನಂಗೆ ತಪ್ಪರಿಗೆ ಇಮಿಡಿಯೇಟ್ ನಂಗೆ ತಿಳಿಸ್ರಿ. ನಾ ಹನ್ನೆರಡು ಪರಿಸ್ಥಿತಿ ಇಲ್ಲ ಸೌಕರ್ಯ ಹಂಗೆ ಹಂಗೆ ಹೇಳಿ ಹೇಳಿ ರದ್ದು ಮಾಡೋದು ಹೇಳಿದ್ದೆ ನಾನು. ನಾ ಯಾಕೆ ಒಂದು ಸರ್ಕಾರ ಅಪವಾದ ಮಾಡೋದು ಜವಾಬ್ದಾರಿ ಸ್ಥಾನ ಇದ್ದಾಗ ನಾ ಸುಳ್ಳು ಪತ್ರಿಕಾಗೋಷ್ಠಿ ಮಾಡಬಾರ್ದು.
ಏನ್ ಮಾಹಿತಿ ಕೊಡ್ಲಿಲ್ಲ ಸರ್ ಜಿಲ್ಲಾಧಿಕಾರಿಗಳು?
ಇಲ್ಲ ಅಂದ್ರೆ ಅದು ಅವ್ರು ಹೇಳಿದ್ರೆ ಅದು ಅದು ಕರೆ ಇರ್ಬೇಕಲ್ಲಿ. ನಾ ಎಷ್ಟೊತ್ತು ಡಿ ಸಿಗೆ ಹೇಳಿದ್ದೀನಿ, ನಾಳೆ ಸಂಡೇ ಇತ್ತು ನಿನ್ನೆ, ನಾನು ನಾನು ನಾಳೆ ಹನ್ನೆರಡು ಗಂಟೆ ಪ್ರಶ್ನೆ, ನಮ್ಮ ಸ ಎಸ್ ಟಿ ಅಂದ್ರೆ ದೊಡ್ಡ ಗಂಭೀರ ಸಮಸ್ಯೆ ಇದೆ, ನಾಳೆ ಹನ್ನೆರಡು ಪ್ರಶ್ನೆ ಮಾಡ್ತೇನೆ ನಾನು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ, ನಾನು ಮಾಡೋ ಅಂತ ಹೇಳಿದ್ನಿ. ನನಗೆ ಹೇಳಿದ್ರೆ ಅದ್ರ ಬಗ್ಗೆ ಇರಿ ಸರಿ ಅಥವಾ ಗಂಭೀರ ತೊಗೊಂಡ್ರು ಎರಡು ಎರಡು ಅರ್ಥ ಆಕವು.
ಅಂದ್ರೆ ಸರಿ ಐತೆ
ಸರಿ ಇರ್ಬೋದು, ಗಂಭೀರ ತೊಗೊಂಡ್ರು ಎರಡು ಅರ್ಥ ಆಕವು.
ಸರಿ ಸರಿ, ಹಿಂಗ ಆಗೈತೆ ಅಂತ ಹೇಳಿ ಸಮುದಾಯದ ನಾಯಕರಿಗೆ, ಸ್ವಾಮಿಗಳಿಗೆ ಅದು ಏನ್ರಿ ವಿಚಾರ ಗಮನಕ್ಕೆ ತಂದ್ರೆ?
ಇನ್ನ ನೋಡಿ, ನಾ ಹೇಳಿ ನಾನು ಇವತ್ತು ನಿಮ್ಮ ಮುಖಾಂತರ ಮನವಿ ಮಾಡ್ಕೊಂಡ್ರೆ ನಾನು ನಾ ಇವತ್ತು ಸ್ಟಾರ್ಟ್ ಮಾಡ್ತೀನಿ. Yes sir.
Sir. ಈ ಅದಿ
ಸರ್, ರಾಜ್ಯ ರಾಜಕಾರಣಕ್ಕೆ ಬನ್ನಿ ಸರ್.
ನೋ,
ರಾಜ್ಯ ರಾಜಕಾರಣದಲ್ಲಿ ಎರಡೂವರೆ ವರ್ಷ ಮುಗೀತು ಈಗ ಸಿದ್ದರಾಮಯ್ಯನವರು. ಇದಾದ ನಂತರ ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಅವರು, ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಬೇರೆ ಪಕ್ಷದವರು, ಅವ್ರು ಸ್ವತಃ ಕಾಂಗ್ರೆಸ್ ಪಕ್ಷದವರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತೇಳಿ?
ಅದು ನಮ್ಮ ಡ್ಯೂಟಿ ಅಲ್ಲ. ನಮ್ಮ ರಾ ನಮ್ಮ ಪಕ್ಷ ಬಿ ಜೆ ಪಿ ಪಕ್ಷ, ನಾವು ವಿರೋಧ ಪಕ್ಷದ ನಾಯಕರಾಗಿ ಕರ್ ಕೆಲಸ ಮಾಡ್ತೇವೆ. ಅವ್ರು ಯಾರು ಅವ್ರ ಪ ಆಂತರಿಕ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ ಸಿ ಎಂ ಅವರು ನಾವು ಸ್ವಾಗತ
ಇಲ್ಲ, ಒಂದು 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 ವೇದಿಕೆಯಲ್ಲಿ ತಾವೇ ಹೇಳಿದ್ರೆ
ಅಲ್ಲಿ ಬರೀ ಅದೇ ಚರ್ಚೆ ಆಗಿದೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ.
ಈ ಬಹುಮತ ಇರೋ ಸರ್ಕಾರ.
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋ ನಮ್ಮ ಕನಸಿದೆ ಅಂತ ಹೇಳಿ.
ಈಗಲ್ಲ, ಕಾಂಗ್ರೆಸ್ ಪಕ್ಷ ಇದ್ದಾಗ, ಬಿ ಜೆ ಪಿ ಇದ್ದಾಗಲ್ಲ, ಸುಳ್ಳಾದ ಮಿಕ್ಸ್ ಮಾಡಬೇಡಿ. ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ ಹೇಳಿದ್ದೆ, ಅದು ಈಗ ಇವತ್ತಲ್ಲ, ಬಿ ಜೆ ಪಿ ಪಕ್ಷ ಬಂದು ಹೇಳಿಲ್ಲ.
ಸರ್, ಇನ್ನೊಂದು ವಿಚಾರ, ಇತ್ತೀಚೆಗೆ ದೇವೇಗೌಡರು ಒಂದು ಹೇಳಿಕೆಯನ್ನು ಕೊಡ್ತಾರೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ.
ಏನಂತಂದ್ರೆ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿದ್ದರಾಮಯ್ಯ ಸರ್ಕಾರ ಇದು ಪತನ ಆಯಿತು, ಒಂದು ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾರೆ.
ಹ್ಞೂ ಈಗ ಹಾಕತ್ತ ಹಿಂದೆ ಹಾಕತ್ತೆ ಯಾವುದು ನಾನು
ಹಿಂದನೂ ಆಗಿರ್ಬೋದು, ಈಗೂ.
ನನಗೆ ನನಗೆ ಗೊತ್ತಿಲ್ಲ. ನಾನು ನಾನು ನೋಡಿದ ಮಾ ಪತ್ರಿಕಾದಲ್ಲಿ ಓದಿದ್ದೇನೆ, ಟಿ ವಿಯಲ್ಲಿ ನೋಡಿಲ್ಲ. ನನಗೆ ದೇವೇಗೌಡರು ಹಿರಿಯ ನಾಯಕರು, ಅವ್ರ ಅವ್ರು ಹೇಳಿದಂಥ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳಕ್ಕೆ ಸಣ್ಣ ಹುಡುಗನ, ಅವರು ದೊಡ್ಡ ಮನುಷ್ಯ, ಅವರು ಪ್ರಧಾನಮಂತ್ರಿ ಆದರು. ಆದರೆ ನಾನು ಒಂದು ಯಾಕಂದ್ರೆ ಆಪರೇಷನ್ ಕಮಲ ಟೈಮ್ದಲ್ಲಿ ಮೇನ್ ಸೂತ್ರ ಇರೋದು ನನಗೆ ನನಗೆ ಅನುಭವ ಇದ್ದದ್ದು ನಾನು ನಾನು ಹೇಳ್ತೇನೆ. ದಯವಿಟ್ಟು ಯಾವ ಎಂಗಲ್ಲೇ ದೇವೇಗೌಡ ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ, ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಸಮಸ್ಯೆ ಬೆಳಕ ಕಾರಣ ನಿಮ್ಮ ಮೂಲ ಕಾರಣ ಡಿ ಕೆ ಶಿವಕುಮಾರ್. ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗ ಗೊತ್ತೈತೆ ರಾಜ್ಯದಲ್ಲಿ. ಸುಮ್ಮನೆ ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರಾಗ ನಾ ಅವ್ರ ಪರ ಅವ್ರ ಬಗ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಅವ್ರಿಲ್ಲ, ಅವ್ರಿಗೆ ಈ ಥರಲ್ಲಿ ಗೊತ್ತು ನಾಲೆಜ್. ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ದಂದರೆ ನನಗೆ ಗೊತ್ತೈತೆ. ಆ ಸರ್ಕಾರ ತೆಗೆದಾಗ ನಾನೇ ಇದ್ದೆ ಅವಾಗ, ನನ್ನ ಜೋಡಿ ನಮ್ಮ ಮಿತ್ರ ಮಂಡಳಿ ಇತ್ತು, ನಾವು ಒಬ್ಬಲ್ಲೇ ಎಲ್ಲ ಕೂಡಿ ಸರ್ಕಾರ ಕೇಳೋದು. ಆದರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು. ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಆಪರೇಷನ್ ಸಂಬಂಧ ಇಲ್ಲ. ದೇವೇಗೌಡರವರು ಯಾವ ಹೆಂಗದ ಅವ್ರಿಗೆ ಗೊತ್ತದ್ದು ಗೊತ್ತಿಲ್ಲ, ಅವ್ರು ಕೇಳ್ರಿ. ನನಗೆ ಗೊತ್ತದ್ದು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಮು ಫ್ರಂಟ್ ಲೈನ್ ಇದ್ದ ಸರ್ಕಾರ ಕೆಡುತ್ತ ಇದ್ದಾಗ ಡಿ ಕೆ ಶಿವಕುಮಾರ್ ಬೆಳಗಾವಿ ರಾಜಕೀಯದ ಹಸ್ತಕ್ಷೇಪ ಮಾಡೋಣ ನಾನು ಕೇಳಿ ಸರ್ಕಾರ ಕೇಳಿದ್ನ ಅದು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಇವತ್ತು ಪುನರುಚ್ಚರ ಮಾಡ್ತಾನೆ ಅದನ್ನ ಡಿ ಕೆ ಶಿವಕುಮಾರ್ ಬಿಟ್ಟು ಡಿ ಕೆ ಅವರಿಂದ ಸರ್ಕಾರ ಬಿತ್ತು ಈಗ ನನಗೆ ಗೊತ್ತು. ಈಗ ಮುಂದಿನ
ಆದ್ರೆ ಈ ದೇವೇಗೌಡರು ಸಿದ್ದರಾಮಯ್ಯಿಂದ ಅಂದಾರ, ಮತ್ತೆ ಹೋದ ಸಲನು ಡಿ ಕೆ ಶಿವಕುಮಾರ್ ಕಾರಣಕ್ಕ ಸರ್ಕಾರ ಪತನ ಐತಿ, ಈ ಬಾರಿನೂ ಡಿ ಕೆ ಶಿವಕುಮಾರ್ ಕಾರಣಕ್ಕ ಪತನ ಆಗ್ಬೋದೇನು?
ಅದು ನನಗೆ ಗೊತ್ತಿಲ್ಲ. ನಾಯಕ ಅವಾಗ ನಾವು ಕಾಂಗ್ರೆಸ್ ಇದ್ದಿದ್ದು, ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸಕ, ಭಾರತೀಯ ಜನತಾ ಪಕ್ಷದ ನಿರ್ಣಯ ಇದ್ದು ಅದಕ್ಕೆ ನಾವು ಬದ್ಧನ. ಆದ್ರೆ ಇವತ್ತು ನನ್ನ ಅನಿಸಿಕೆ ನಮ್ಮ ನಮ್ಮ ಸ ಮನವಿ ಮಾಡ್ಕೋದಲ್ಲ, ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತಟಸ್ಥಾಗಿ ಉಳಿಬೇಕಂತ ಮನವಿ ಮಾಡ್ಕೋತೇನೆ ತಮ್ಮ ಮುಖಾಂತರ. ಆ ರಾಡಿಯಲ್ಲಿ ಹೋಗಬಾರ್ದು, ನಾವು ವೇಟ್ ಮಾಡಬೇಕು. ಅವ್ರು ಏನು ಮಾಡ್ತಾರೆ, ಅವ್ರು ಅವ್ರು ತಮ್ಮ ಕೆಲಸ ಅವ್ರ ಕೆಲಸ ಅವ್ರು ಬಡ್ದಾಡಲಿ, ಏನು ಬೇಕಾ ಮಾಡಿ, ಅವ್ರು ಅವ್ರು ಹೊಲಸು ನಮ್ಮ ಮೈ ಮೇಲೆ ಹಾಕೋಬಾರ್ದು. ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ ಚುನಾವಣೆಗೆ ಹೋಗೋದು ಒಳ್ಳೆಯದು, ನನ್ನ ಸ್ವಂತ ಅಭಿಪ್ರಾಯ ಅದು.
ಅಲ್ಲ ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಏಕನಾಥ್ ಶಿಂದೆ ಯಾರಾದ್ರೂ ಆದ್ರೆ ಅದಕ್ಕೆ ಬೆಂಬಲ ಕೊಡ್ತೀರ ತಾವು ಅಂತೇಳಿ. ಯಾಕಂತಂದ್ರೆ ಒಂದ್ ಕಾಲದಲ್ಲಿ ಅಲ್ಲ, ಒಂದ್ ಕಾಲದಲ್ಲಿ ಸರ್ಕಾರ ಕೆಡದವರು ತಾವೇ.
ನಾ ಎಲ್ಲ ಒಬ್ಬ ಒಬ್ಬ ಹ್ಮ್
ಅಂತ ಸಮಯದಲ್ಲಿ ಈ ಅಂತ ಪರಿಸ್ಥಿತಿಯಿಂದ ಬಂದ ತಮ್ಮ ನಾಯಕತ್ವದಲ್ಲಿ ಇಷ್ಟು ಮಂದಿ ತಗೊಂಡ್ ಬನ್ನಿ ಕಾಂಗ್ರೆಸ್ ಅವರು ಅಂತಂದ್ರೆ ಆ ನಾಯಕತ್ವ ತಾವು ವಹಿಸ್ತೀರ ಅಂತ ಹೇಳಿ.
ಹ್ಮ್ ಕಾಂಗ್ರೆಸ್
ಕಾಂಗ್ರೆಸ್ ಅಲ್ಲಿ ಇರುವಂತ ಇವರು ಏನಿಲ್ಲ ಸಿಎಂ ಅಲ್ಲಿ ಕಚ್ಚಾಡ್ತಾ ಇದ್ದಾರೆ. ಅದ್ರಲ್ಲಿ ಒಂದಿಷ್ಟು ಜನ ಏನಾದ್ರು ನಿಮ್ ಜೊತೆ ಬಂದ್ಕೊಂಡು ರಮೇಶ್ ಜಾರಕಿಹೊಳಿ ಅವ್ರು ನಿಮ್ ಜೊತೆ ನಾವು ಬರ್ತೀವಿ, ನಿಮ್
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕೆ
ಸರಿ, ಡಿ ಕೆ she ಅವರು ಬಂದ್ರೆ ತಾವು ಒಪ್ಕೋತೀರಾ ಸರ್?
ಕಾಂಗ್ರೆಸ್ ಕಾಂಗ್ರೆಸ್ ಕೆಡವಿ ಬಿಜೆಪಿ ರಚನೆ ಮಾಡಿ ಅಂತ ಹೇಳಿದ್ರೆ
ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪೋದಿಲ್ಲ.
ಹಾ.
ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ.
ಒಂದ್ ವೇಳೆ ಅಂತ ಸೃ- ಆ, ಇದು ಸೃಷ್ಟಿ ಆದ್ರೆ ಏನ್ ಮಾಡ್ತೀರಿ?
ಅದು ದೇವ್ರ ಏನು ಬುದ್ಧಿ ಕೊಟ್ಟು ನೋಡ್ತಾನೆ ಅವಾಗ ಅವಾಗ ದೇವ್ರ ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡ ನಾ ಅವಾಗ
ಸರ್, ಈಗಿನ ಲೆಕ್ಕ ಹಾಕೊಂಡಿದ್ರೆ ಸರ್ಕಾರ ಉಳಿತದ ಹೋಗ್ತದೆ ಸರ್?
ಆ
ಈಗಿನ ಲೆಕ್ಕ ಹಾಕೊಂಡಿದ್ರೆ ಸರ್ಕಾರ ಇರ್ತದ ಹೋಗ್ತದೆ ಸರ್?
ಉಳಿಬೇಕನ್ನೋಣ. ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾದ್ರು ಜನ ಆದೇಶ ಇದೆ. ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ. ಅವ್ರು ಇನ್ನೂ ಒಳ್ಳೆ ಸರ್ಕಾರ ಕೊಟ್ಟು ಇನ್ನು ಬಡವರು ಸೇವೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೊತೇನೆ ಸಿದ್ದರಾಮಯ್ಯ.
ಸರ್, ಈಗ ಡಿ ಕೆ ಶಿವಕುಮಾರ್ ಸರ್, ಬಿಜೆಪಿ ಸ್ವಲ್ಪ ವಿರೋಧ ಜೊತೆ ಮಾತಾಡೋಣ ಅಂತ ಹೇಳಿ ಆಲ್ರೆಡಿ
ಡಿ ಕೆ ಶಿವಕುಮಾರ್ ಒಪ್ಪಲ್ಲ ಸರ್.
ಬರ್ತಾ ಇದೆ ಸರ್.
ನನಗೆ ಗೊತ್ತಿಲ್ಲ,
ಆಲ್ರೆಡಿ ರಿಪೋರ್ಟ್ಸ್ ಬಂದಿದ್ದಾವೆ.
ಸರ್
ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ನನಗೆ ಗೊತ್ತು. ನನ್ನ ನನಗೆ ನನಗೂ ಹೈಕಮಾಂಡ್ ಭಾಳಷ್ಟು ಹತ್ರದ ನೋಡಿಲ್ಲ, ಇನ್ನೂ ಅಂತ ಸೃಷ್ಟಿಲ್ಲ.
ಸರ್
ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೀನಿ ನಾನು. ಅಲ್ಲಿ
ಅಕಸ್ಮಾತ್ ಒಂದ್ ವೇಳೆ ಅಂತ ಸನ್ನಿವೇಶ ಬಂದ್ರೆ ನೀವು ಅವ್ರನ್ನ ಸ್ವಾಗತ ಮಾಡ್ಕೊಂಡ್ರೆ ಏನ್ ಮಾಡ್ಕೋತಾರೆ?
ಸರ್ ನಿಮ್
ದೇವರ ಬುದ್ಧಿ ಅವಾಗ ಏನು ಕೊಟ್ಟು ನಾವು ನೋಡ್ತಾನೆ. ಈ ಸಂದರ್ಭ ಹೇಳಕ್ಕಿಲ್ಲ. ಆ ಟೈಮ್ದಾಗ ದೇವರ ಬುದ್ಧಿ ಕೂಡ ಆ ನಿರ್ಣಯ ತಗೋತಾನೆ.
ಈಗ ಮಾತ್ರ ಒಪ್ಪಲ್ಲ.
ಸರ್
ಅವನು ಒಪ್ಪೋ ಪ್ರಶ್ನೆ ಬರೋದಿಲ್ಲ ಜೀವನದಾಗ. ಡಿ ಕೆ ಶಿವಕುಮಾರ್ ಒಪ್ಪೋ ಪ್ರಶ್ನೆ ಬರೋದಿಲ್ಲ.
ಸರ್ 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 ನೀವು ಆಪ್ತ ಮಿತ್ರ ಯತ್ನಾಳ್ ಯತ್ನಾಳ್ ಅವ್ರ ಮಾತು ಹೇಳಿದ್ರು ಸರ್, ಯತ್ನಾಳ್ ಅವ್ರ ಮಾತು ಹೇಳಿದ್ರು, ಸಿದ್ದರಾಮಯ್ಯ ಅವರು ಚೇಂಜ್ ಮಾಡಿದ್ರೆ ಸರ್ಕಾರ ಧಬ್ ಅಂತ ಬೀಳ್ತೈತೆ ಅಂತ ಸದನದಾಗ ಹೇಳಿದ್ರು.
ಅಲ್ಲ, ಡಿ ಕೆ ಬಿಟ್ಟು ಬೇರೆದವ್ರು ಆದ್ರೆ.
ಹಂಗೇನ್ರ ಆಗೋ ಚಾನ್ಸಸ್
ಇಲ್ಲ, ನನಗೆ ಗೊತ್ತಿಲ್ಲ. ನಾವು ದೇವರ ಪ್ರಾರ್ಥನೆ ಮಾಡೋದು, ಇವರು ಸರ್ಕಾರ ನಡೆಸಿ ಜನರು ತೂತು ಅನ್ಸ್ಕೋಬೇಕು. ಅವರು ಇನ್ನೂ ಎರಡು
ಹ್ಮ್.
ಸರ್, ಈಗ ಮಹಾರಾಷ್ಟ್ರ ಮಾಡೆಲ್ ಟೈಪ್ ಸರ್, ಮಹಾರಾಷ್ಟ್ರನಾಗ ಆತಲ್ಲ ಸರ್, ಶಿವಸೇನಾ ಪಾರ್ಟಿ ಬಿಜೆಪಿ ಆ ಟೈಪ್ ಇಲ್ಲಿ ಆಗ್ಬೋದು ಅಂತ ಹೇಳಿ.
ನಡಿಬೇಕು ಅವ್ರ ಸರ್ಕಾರ. ಹಾ, ಇಲ್ಲಿ ಆಗೋ ಪ್ರಶ್ನೆ ಬ ನೋಡ್ರಿ, ನಂಬರ್ ಗೇಮ್ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಶಿವಕುಮಾರ್ ಸನ್ಮಾನ್ ಡಿ ಕೆ ಶಿವಕುಮಾರ್ ನಾವು ನಂಬರ್ ಭಾಳ ಕಡಿಮೆ ಅದಾವ. ಸುಮಾರು ಟಿ ವಿಯಲ್ಲಿ ಐವತ್ತು
ಎಪ್ಪತ್ತೆರಡು ದಿನ ಬರ್ತಾ ಇದೆ ಸರ್.
ಎಷ್ಟು ಇರ್ಬೋದು ಸರ್ ನಿಮ್ ಸರ್ ನಿಮ್ ಸರ್ ನಿಮ್ ಪ್ರಕಾರ ಎಷ್ಟು
ಐವತ್ತೊಂದು ವರ್ಷ ಇವತ್ತೇ ಚೀಫ್ ಮಿನಿಸ್ಟರ್ ನಾವು ಐವತ್ತೊಂದು ತೋರಿಸಿಲ್ಲ ನಾವು, ಸಾಧ್ಯ ಇಲ್ಲ
ಐವತ್ತು
ಎಂ ಎಲ್ ಎ ನಿಮ್ ಪ್ರಕಾರ ಎಷ್ಟು ಎಂ ಎಲ್
ಐವತ್ತೊಂದರಾಗ.
ಐವತ್ತು
ಎಗಳು?
ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂತ ನೋಡಿ. ನೀವು ಚರ್ಚೆ ಮಾಡೋದು ಖಾಸಗಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡೋದು ನಮ್ಮ ಡ್ಯೂಟಿ ಅಲ್ಲ ಅದು. ನಮ್ಮ ಭಾರತೀಯ ಜನತಾ ಪಕ್ಷದ ರಚನಾತ್ಮಕವಾಗಿ ವಿರೋಧ ಪಕ್ಷ ಕೆಲಸ ಮಾಡ್ಕೋತ ನಾನು ಮನವಿ ಮಾಡ್ಕೋತೇನೆ. ಎಸ್.
ಐವತ್ತು ಐವತ್ತು.
ಇದ್ರೆ ಏನು ಅಂದ್ರೆ ಸರ್
ಮುಂದೆ ಸರ್ಕಾರ ಮಾಯರ್ ಮಾಡ್ಕೊಳ್ಳಿ, ಐವತ್ತಿದ್ರೆ ಮಾಡ್ಕೊಳ್ಳಿ. ಮತ್ತೆ ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ರೆ ಐವತ್ತೈದು ಡಿ ಕೆ ಶಿವಕುಮಾರ್, ಅರವತ್ತೇನೋ ಕಾಂಗ್ರೆಸ್ ಬಿ ಜೆ ಪಿ, ಮೂವ ಹತ್ತೊಂಬತ್ತೇನೋ ಜೆ ಡಿ ಎಸ್, ಮುಂದಿನ ಮುಖ್ಯಮಂತ್ರಿ ಡಿ ಕೆ ತೋಷ ಹಂಗಿದ್ರೆ ಮಾಡ್ಕೊಳ್ಳಿ.
ಒಂದ್ ಕಡೆ ಎಪ್ಪತ್ತೆರಡು
ಸರ್, ಏನು ಭಾಳ ಟೆಕ್ನಿಕಲ್ ಹೇಳತ್ತ ಸರ್ ಇವತ್ತು ಯಾವ್ದು?
ನಾವು ಟೆಕ್ನಿಕಲ್ ಆಗಿದ್ದು ಕೇಳಿ ಮತ್ತೇನು ಕೇಳೋದಂದ್ರೆ ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟ್ರದ್ದು ಎಷ್ಟು ಸಮಾಜ ಇರೋದ್ರಿಂದ ನಾವು
ಅದೇ
ಸರ್, ಇನ್ನೊಂದು
ತಾವೆಲ್ಲ ಮನವಿ ಮಾಡ್ಕೋತೀವಿ. ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್, ಈಗ ಕಾಂಗ್ರೆಸ್ ನಲ್ಲಿ ಕ್ರಾಂತಿ ಬಗ್ಗೆ ನಡೀತಾ ಇದೆ, ಆ, ಸರ್ಕಾರದ ಬಗ್ಗೆ. ಬಿಜೆಪಿಯಲ್ಲಿಯೂ ಡಿಸೆಂಬರ್ ಕ್ರಾಂತಿ ಏನಾದ್ರು ಆಗತ್ತಾ?
ಬಿ ಜೆ ಪಿ ಆಗೋದಿಲ್ಲ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ದು, ನಾವು ನಾವು ಕ್ವಶನ್ ಇಲ್ಲ. ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ದು. ನಾವು ನಮ್ಮ ಅನಿಸಿಕೆ ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ. ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನು ಇರೋದು ನಾವು ಬದ್ದೆ.
ಸರಿ, ಸತೀಶ್ ಜಾರಕಿಹೊಳಿ ಸರ್ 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 ಈಗ
ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ ಸರ್? ಸರ್, ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ?
ಡಿ ಕೆ ಡಿ ಕೆ ಹೆಂಗದ ಹಂಗ ಅದು ಹೇಳ್ರಿ.
ಸರ್, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ನಂಬರ್ಸ್ ದಲಿತ್ ದಲಿತ್ ಸಿಎಂ ಆಗ್ಬೇಕಂತ ಹೇಳಿ ಸರ್, ಇನ್ನೊಂದು ಗ್ರೂಪ್ ಕಾಂಗ್ರೆಸ್ ಒಳಗೆ ಸೊ ಅವ್ರು ಪ್ರಮೋಟ್ ಮಾಡ್ಬೇಕಂತ ಹೇಳಿ ಸತೀಶ್ ಜಾರಕಿಹೊಳಿ ಅವ್ರು ಏನು
ಹಾ, ನನಗೆ ಗೊತ್ತಿಲ್ಲ, ನಾ ಭಾರತೀಯ ಜನತಾ ಪಕ್ಷ ಶಾಸಕ. ಹೇಳಿ ಮತ್ತೇನೋ ಕ್ವಶನ್ ಇದ್ರೆ ಬೇಡ್ರಿ, ನೀವು ಮುಗಿಸ್ಬಿಡ.
ಸರ್, ಜಿಲ್ಲಾ ರಾಜಕಾರಣ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯ್ತು ಸರ್.
ಹಾ,
ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕೂಡಿ, ಅಂದ್ರೆ ಎಲ್ಲಾರು ಕೂಡಿ ಒಂದು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಮಾಡಿದ್ರು. ಏನ್ ನೀವು ನಿಮ್ ಜೊತೆ ಚರ್ಚೆ ಮಾಡಿ ಮಾಡಿದ್ರು?
ಅದಕ್ಕೆ ನಾನು ಸಂಗಮ ಕಣಿಲ್ಲ. ನೀವು ಕೆ ಪ್ರತಿ ಆ ಮೀಟಿಂಗ್ ಬಂದು ನಾನು ಮೀಟಿಂಗ್ ಮಾಡಕ್ಕೆ ಇಲ್ಲಿ I B ಬಂದ್ರು ಅವರು. ಕಡೆ ಕಡೆ ದಿವಸ ಕೆಲವೊಂದು ವಿಷಯ
ಅಂದ್ರೆ ಅಂದ್ರೆ ರಾಹುಲ್
ಸರ್, ಅದು ನಿಮ್ಮ ಮಾತು ಕೇಳಿ ಮಾಡ್ಯಾರ
ಇಲ್ಲ ಇಲ್ಲ ನಾನು
ರಾಹುಲ್ ಜಾರಕಿಹೊಳಿ ಅವರು
ನಿಮ್ಮ ಮಾತು ಕೇಳಿ ಸರ್.
ಆ ಸಹಮ ಆ ಸಹಮತ ಇಲ್ಲ ನಂದು. ಅದಕ್ಕೆ ಸಹಮತ ಅವ್ರು ವೈಯಕ್ತಿಕ ಅವ್ರ ಜಿಲ್ಲಾ ರಾಜಕಾರಣ ಕೂಡಿ ಮಾಡಿರ್ಬೋದು, ನನ್ನ ಸಹಮತ ಇಲ್ಲ, ಯಾವಾಗೂ ಇಲ್ಲ, ಮುಂದೂ ಇಲ್ಲ ನನ್ನ ಸಹಮತ.
ಅಂದ್ರೆ ಅಂದ್ರೆ ಗ್ರಾಮೀಣ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಗ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆದ್ರು.
ಗ್ರಾಮೀಣ ಅಲ್ಲ, ಬೆಳಗಾವಿ ಬೆಳಗಾವಿ ತಾಲೂಕು ಮೂರು ಮೂರು ಕಾನ್ಸ್ಟಿಟ್ಯೂನ್ಸಿ ಬೆಳಗಾವಿ ಗ್ರಾಮೀಣ ಅಲ್ಲ, ಬೆಳಗಾವಿ ತಾಲೂಕು.
ಬೆಳಗಾವಿ ಬೆಳಗಾವಿ ತಾಲೂಕು ಅದೊಂದಾಯ್ತು. ಮತ್ತೆ ಚಂದ್ರ
ಅದು ಚ ಅದು ಎಂ ಕೆ ಮಣಿ ಬರ್ತೈತೆ ಅದ್ರೊಳಗೆ ನಾಲ್ಕು ಎಮ್ ಎಲ್ ಬರ್ತಾವ, ಅದು ಒಂದು ಎಮ್ ಎಲ್ ಅಲ್ಲ.
ಚಂದ್ರ ಚಂದ್ರ ಹೆಟ್ಟೋಳಿ ಅವ್ರನ್ನ ಸತೀಶ್ ಜಾರಕಿಹೊಳಿ ಅವ್ರು ಹಿಂಸರ್ಸಿದ್ರು, ಮತ್ತಂದ ಇದ್ರ ಮಾಡಿದ್ರು.
ಅದು ಏನದು ಅವನೊಂದು ಏನು ದೊಡ್ಡ ನಾಯ ನಾಯಕತ್ವ ಗುಣ ನೋಡಿರ್ಬೇಕು, ನನಗೆ ಗೊತ್ತಿಲ್ಲ. ಚಂದ್ರ ಹೆಚ್ಚು ನಾಯಕತ್ವ ಗುಣ ನೋಡಿರ್ಬೋದು.
ಇಲ್ಲ, ಹೊಂದಾಣಿಕೆ ಆಗ್ತದೆ.
ಅದಕ್ಕೆ ಇದು ತಾತ್ಪರ್ಯ ಏನಂತ ಹೊಂದಾಣಿಕೆ ಆಯ್ತು,
ಅಂದ್ರೆ ಹೊಂದಾಣಿಕೆ ಏನಾಗ್ತದೆ?
ಆ ಇಲ್ಲ, ನಾವು ಒಂದು ನನ್ನ ಒಂದು ರಮೇಶ್ ಜಾರಕಿಹೊಳಿ ಹೊಂದಾಣಿಕಿಲ್ಲ, ನಾವು ಹೊಂದಾಣಿಕಿಲ್ಲ, ನಾ ಆಗೋದಿಲ್ಲ.
ಹೊಂದಾಣಿಕೆ.
ಸರ್, ಈ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದ್ರೆ ರಾಜು ಇವರು ಕಾಗೆ ಅವರು ಪತ್ರ ಬರೆದಿದ್ದಾರೆ. ತಮ್ಮ ತಮ್ಮ ಅಭಿಪ್ರಾಯ ಏನು?
ಅಖಂಡ ಬೆಳ ರಾಜ್ಯಕ್ಕೆ ನಾ ಸಪೋರ್ಟ್.
ಮತ್ತೇನ್ ಡೆವಲಪ್ಮೆಂಟ್ ಆಗ್ತಿಲ್ಲ, ಧ್ವನಿ ಆಗ್ತಿಲ್ಲ ಈಗ ನೋಡಿ ಸರ್.
ಆಕತ್ತ? ಯಾಕ ಯಾಕಾಗೋಲ್ಲ? ಆಕತ್ರಿ.
ಅಂತ ಪ್ರಾದೇಶಿಕ ಅಸಮತೋಲನ ಆಗತ್ತೆ.
ಬರೇ ಮಂತ್ರಿ ಬೇಕು, ನಾವು ನಿಗಮ ಬೇಕಂದ್ರೆ ಎಲ್ಲಿ ಅಭಿವೃದ್ಧಿ ಆಕತಿ? ಯಾರಾದರೂ ಒಪ್ಕೊಂಡು ಕೆಲಸ ಮಾಡಿ ಕೆಲಸ ಆಕತಿ. ನಂಗೆ ಮಂತ್ರಿ ಬೇಕು, ನಿಗಮ ಬೇಕಂತ ಬರೀ ಅದ್ರ ಕಾಲ ಹಾಕ್ರ ಮಾಡಿ ಹೆಂಗೆ ಡೆವಲಪ್ ಆಕತಿ?
ಸರ್, ನಮ್ಮ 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 ರಾಜಕಾರಣಿಗಳು ಅಭಿವೃದ್ಧಿ
ಇಲ್ಲ, ಇವ್ರಿಗೆ
ಸರ್, ಈಗ ಕಾಗೆ
ವಿಚಾರದಲ್ಲಿ ಒಂದಾಗಲ್ಲ ಒಂದು ಆರೋಪ ಐತೆ ಸರ್. ನಮ್ಮ ರಾಜಕಾರಣಿಗಳು ಅಭಿವೃದ್ಧಿ ವಿಚಾರದಲ್ಲಿ ಈ ಬೆಳಗಾವಿ ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
ಯಾವುದು
ಒಂದಾಗೋದು.
ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತೆ. ಆದ್ರೆ ಮಾದನ ಆಯೋಗ ಆಯೋಗದ ಅಡ್ಡ ಬರ್ತೈತೆ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದ್ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ.
ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನನ್ನ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದ್ದಾರೆ, ಜಿಲ್ಲಾನ ಒಡ್ಯಾಕಾಗಿಲ್ಲ ಇವರು, ರಾಜ್ಯ ಒಡ್ಯಾಕ್ ಹೊಂಟಾರ ಅಂತ ಹೇಗೆ?
ಅದಕ್ಕೆ ನಾ ಅಖಂಡ ಕರ್ನಾಟಕ ಸಪೋರ್ಟ್ ಅಂತ ಹೇಳಿಬಿಟ್ಟು ನಾನು ಮತ್ತು ಅದು ಮಾಡೋಣ. Thank you.
ಸರ್ ಈಗ ಸರ್ ಈಗ ನೀವು ನೀವು ಬಿಜೆಪಿ ಗೌರ್ಮೆಂಟ್ ಟೈಮ್ನಾಗ ಗಡ್ಡಿ ಬಸವಣ್ಣ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಆ ನಂತರ ಅದು ಬಸವರಾಜ ಬೊಮ್ಮಾಯಿ ಬಂದು ಗೋಕಾಕ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ನಂತರ ಅದು ಏನಾಯ್ತು ಸರ್? ವರ್ಕ್ ಏನ್ ಅನುದಾನ ಕೊಡ್ಲಿಲ್ಲ ಈಗಿನ ಗೌರ್ಮೆಂಟ್?
ಏನ್ ಸರ್ ನಾ
ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರ ಜಲಸಂಪನ್ಮೂಲ ಖಾತೆ ಇರೋ ಕಾರಣಕ್ಕೆ ನಿಮ್ಗೆ ಕ್ಷೇತ್ರ, ಯಾಕಂದ್ರೆ ಆ ಆ- ಆ ಗೋಕಾಕ್ ಜನರು ಬಹಳ ನಿರೀಕ್ಷೆ ಇತ್ತು ಸರ್ ಆ ಯೋಜನೆ ಆಗ್ಬೇಕಂತ.
ಆಯ್ತು, ನೋಡೋಣ. ಈ ಸದ್ಯ ಇನ್ನೊಂದು ಎರಡು ವರ್ಷ ತಡೀನು, ಆಮೇಲೆ ನೋಡೋಣ.
ಸರ್, ಈಗ ವಿಧಾನಸಭಾ ಸೆಷನ್ ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ ಡಿವಿಷನ್ ಬಗ್ಗೆ ಏನು ಆಗ್ಬೋದು?
ಹ್ಞೂ ಅವ್ರು ನೋಡಿ, ಡಿವಿಷನ್ ಅಧಿವೇಶನ ಸಂಬಂಧ ಇಲ್ಲ, ಕ್ಯಾಬಿನೆಟ್ ಡಿಸಿಷನ್ ಅದು. ಅಧಿವೇಶನದಲ್ಲಿ ಕ್ಯಾಬಿನೆಟ್ದಾಗ ಮಾಡ್ಬೋದು, ಅಧಿವೇಶನ ಮಾಡ್ಬೇಕಂತಿಲ್ಲ.
ಡಿಸ್ಕಷನ್ ಅದು ಆಗಿತ್ತು, ಸೀರಿಯಸ್ ಡಿಸ್ಕಷನ್ ಅದು ಆಗ್ಬೋದು.
ಅಧಿವೇಶನ ಬೇಕಂತ ಅದಕ್ಕೆ ಜಿಲ್ಲಾ ವಿಭಜನೆ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಮಾಡಬೇಕು. ಅದು ವಿಧಾನಸೌಧ ಸಹ ಚರ್ಚೆ ಮಾಡೋಕ್ಕಲ್ಲ, ಇದಾಗ ಕ್ಯಾಬಿನೆಟ್ ಎನಿ ಟೈಮ್ ಮಾಡ್ಬೋದು. ಅದಕ್ಕೆ ನಾ ಯಾವ ಅವರು ಏನು ಮಾಡ್ಬೇಕು ಗೊತ್ತಿಲ್ಲ ಆ ಸರ್ಕಾರ. ಮತ್ತೆ ಆ ಕ್ವಶನ್ ಹತ್ರ ಮಾತಾಡೋಣ ಹೇಳು.
ಸರ್, ಈಗ ಸರ್ ಈಗ ಗ್ರಾಮೀಣ ಕ್ಷೇತ್ರದ ಬಹಳ ಕಡಿಮೆ ಕಾಣ್ತಾ ಇದೆ. ಬರೀ ಹತ್ನಿಗೆ ಹೋಗ್ತಾ ಇದ್ರಿ, ಮೊದಲೆಲ್ಲ ಬಹಳ ಆಕ್ಟಿವ್ ಇರ್ತೀವಿ ಗ್ರಾಮೀಣ ಕ್ಷೇತ್ರ.
ಇಲ್ಲ, ಈಗ ಟೈಮಿಂಗ್ ರಾಂಗ್ ಅದು. ಈಗ ಮಾಡಿ ಇನ್ನೂ ಎರಡು ದಿವಸ ಐತಿ, ಇನ್ನೂ ಎರಡೂವರೆ ವರ್ಷ ಐತಿ ಎಲೆಕ್ಷನ್.
ಬರೀ ಗ್ರಾಮೀಣ ಕಡೆ ಐತೆ ಸರ್.
ಗ್ರಾಮೀಣದಲ್ಲಿ
ಏ ಮಾಡೋದು ಮಾಡಾರಲ್ಲ ನಮ್ಮ ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದನ್ನ ಗೆದ್ದಾರ ಸೋಲು ಗೆಲುವು ಮುಖ್ಯ ಅಲ್ಲ.
ಅಲ್ಲ
ಡಿ ಸಿ ಸಿ ಅಥಣಿ ಯಾಕೆ ಸೇರಿಸ್ತಾರೆ?
ಅಲ್ಲ, ಡಿ ಸಿ ಸಿ ಬ್ಯಾಂಕ್ ಹೊಂದಾಣಿಕೆ ಆಗ್ಯದ, ಮತ್ತೆ ನೀವು ತಗೊಂಡಿದ್ರಿ.
ತಗೊಂದಿಲ್ಲ ಸೀರಿಯಸ್, ತಗೊಂದಿಲ್ಲ
ಅದು
ಯಾಕೆ ಹೋಗ್ತಾರೆ ಸೀರಿಯಸ್?
ತಗೊಂಡ್ರೆ ಸೀರಿಯಸ್ ತಗೋತ. ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದ ಸೌದಿನೂ
ಗ್ರಾಮೀಣ ಮೇಲೆ ಇಲ್ಲದ ಪ್ರೀತಿ ಅಗ್ನಿ ಮೇಲೆ ಯಾಕೆ ಅಂತ ಹೇಳಿ.
ಗ್ರಾಮೀಣದಲ್ಲೇ ಜನನ ಕೆಡ್ತಾರಲ್ಲ, ನಂದು ಕೆಲಸ ಇಲ್ಲ. ಪಾರ್ಲಿಮೆಂಟ್ ನೋಡಿದ್ರಲ್ಲ, ನಾ ಬಂದ್ರೆ ವೇಸ್ಟ್ ಆಕೈತೆ, ಅದ ಹತ್ತನಿಗೆ ಜೋರು ಮಾಡ್ತಾನೆ. ಗ್ರಾಮೀಣ ಮಂದಿ ಕೆಡ್ತಾರಲ್ಲಿ, ನಾ ಜೋರ್ತಿಲ್ಲ, ರಮೇಶ್ ಜಾರಕಿಹೊಳಿ ಜೋರ್ತಿಲ್ಲ, ಹತ್ತನಿಗೆ ಜೋರ್ ಹತ್ತನಿಗೆ ಕೆಲಸ ಮಾಡ್ತೇನೆ ನಾನು.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಒಳಗೆ ಲಕ್ಷ್ಮಣ್ ಸವದಿ ಅವರು ಕೂಡ ಆಕಾಂಕ್ಷಿಗಳಿದ್ದಾರೆ.
ಆಗಲಿ, ಸ್ವಾಗತ. ಅದನ್ನೇ ಯಾ ನೋಡಿ, ಎಮ್ ಎಲ್ ಎ ಅಂದ್ರೆ ಎಮ್ ಎಂ ಮಂತ್ರಿ ಆಗೋದು, ಮುಖ್ಯಮಂತ್ರಿ ಆಗೋದು, ಅದಕ್ಕೆ ಅದನ್ನ ಹೊಚ್ಚಿಗೆ ಮೂರ್ಖತ್ತಾರ. ಆಯ್ತು, ಎಲ್ಲ ಮುಗಿತಾ ಟೀ ಕುಡಿನ.
ಸರ್, ಈಗ ನಮ್ಮ ರಾಜ್ಯದ ಜನರ ಹಿತದೃಷ್ಟಿಯಿಂದ ಯಾರು ಮುಖ್ಯಮಂತ್ರಿ ಇರ್ಬೇಕಂತ ನಿಮ್ಮ ನಮ್ಮ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್?
ನಾಣ ಆಗ್ಬೇಕಣ್ಣ ನಾವ, ನಾಣ ಆಗ್ಬೇಕಣ್ಣ ನಾವ. ಹಾ,
ಅಂದ್ರೆ ಯಾವಾಗ ಅಂತ ಸರ್?
ನೋಡೋಣ
ಎರಡ್ ಸಾವಿರದ ಇಪ್ಪತ್ತೆಂಟು ಕ್ಲೇಮ್ ಮಾಡ್ತಾರೆ.
ನೋಡೋಣ ನೋಡೋಣ. ಎಸ್, ಮತ್ತೇನಿದ್ರ ಚಾ ಚಾ ತರ್ಸಪ್ಪ.
ಏ ಇದ್ಮೇಲೆ ತಕ್ಕೊಂಡ್ಬಿಡ್ರಪ್ಪ ಎಲ್ಲ.
ಎಲ್ಲ ಬಂದ್
ನೀ ಸೀರಿಯಸ್ ಅವ್ರು ಭಾಳ ಬಾ ಸೀರಿಯಸ್
ಅಲ್ರಿ ಸರ್, ನೀವ ಸಿ ಎಂ ನಿಜಕ್ಕೂ ಚೆನ್ನಾಗಿರ್ತೀರ.
ಏ ನಾ ಹಾಕಲ್ಲ, ನಾವು ಟ್ರೈ ಮಾಡೋಲ್ಲ.
ಅದ್ ಬೇರೆ ಮಾತು.
ನಾವು ಸೀನಿಯರ್ನಪ್ಪ, ನಾ ಬಿ ಜೆ ಪಿ ಏಳನೇ ಅವಧಿ, ನಾನು ಅಶೋಕ್ ಇಬ್ಬರು ಸೀನಿಯರ್ ಏಳು, ಅಶೋಕ್ನ ಏಳು ಏಳು ಇಬ್ಬರು ನಾ ಸೀನಿಯರ್, ಉಳ್ಕೆಲ್ಲ ತೆಳ ಜೂನಿಯರ್. ಅಶೋಕ್ ಏಳು, ನಾನು ಏಳು.
ಸರ್, ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್.
ಕ್ಲೇಮ್ ಮಾಡೋಲ್ಲ ನಾನು.
ಮಾಡ್ತೀರಿ ಸರ್?
ಸುಮ್ ಹೇ ಟಿವ್ಯಾಗ ಹೇರ್ ಆಕತಿ ಅದು. ಏ ಬಂದ್ ಮಾಡಪ್ಪ ಅದನ್ನ, ಅದ ಕಟ್ ಮಾಡಪ್ಪ ಪ್ಲೀಸ್ ಅದನ್ನ, ಇಲ್ಲ ಅಂತ ಮಾಡ್ಬೇಡ. ಅದು ನಮ್ಗೆ ಅದೇ ಅದೇ ಆಮೇಲೆ ಚಲೋ
ಸರ್, ಇಪ್ಪತ್ತೆಂಟು
ಮಾಡ್ಬೋದು.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಆದ್ರೆ
ಇಪ್ಪತ್ತೆಂಟು ಇನ್ನ ಎರಡೂವರೆ ವರ್ಷ
ಆ ಬರಲ್ಲ, ಏನು ಕೆಲಸ ಹಾನು ಬರ್ತೈತೆ.
ತೆಗೆದು ಸಾಕು.
Okay, thank you.
ತೆಗ್ರಿ, ಬಂದ್ ಮಾಡ್ಬೋದನ್ನಟ್ಟೆ.